ಹಲೋ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಸೆ ಸೀರಿಯಲ್ ಬುಧವಾರದ ಸಂಚಿಕೆ ಪ್ರೊಮೋ ಇದಾಗಿದೆ. ಗುರುವಾರದ ಸಂಚಿಕೆಯಲ್ಲಿ ನಡೆಯುವಂಥದ್ದು. ಇಲ್ಲಿ ಶಾಂತಿ ಮತ್ತೆ ರಂಪಾಟ ರಾಮಾಯಣ ಶುರು ಮಾಡಿದೆ. ಇಲ್ಲಿ ರಂಗನಾಥ್ ಅವ್ರಿಗೆ ಹೇಳ್ತಿದ್ದಾಳೆ ಶಾಂತಿನ, ಇದೇ ಬ್ಯಾಗಲ್ಲಿ ದುಡ್ಡು ಹಾಕಿಟ್ಟಿದ್ದೆ ಕಣ್ರಿ, ನೀವು ಕೊಟ್ಟಿರೋ ದುಡ್ಡನ್ನ ಈ ಬ್ಯಾಗಲ್ಲಿ ಇವಾಗ ಕಾಣ್ತಿಲ್ಲ ಕಣ್ರಿ, ಇದೆಲ್ಲ ಆ ಮೀನನ ತಮ್ಮನ ಕೆಲಸ ಅಂತ. ಮೀನನ, ಏ ನೀನೇ ತಾನೇ ಹೇಳಿದ್ದು ನಿನ್ನ ತಮ್ಮನೇ ಕತ್ಕೊಂಡೋಗಿರೋದು ಕಣೆ ದುಡ್ಡನ್ನ, ನಾನು ಇದೇ ಬ್ಯಾಗಲ್ಲಿ ಹಾಕಿಟ್ಟಿದ್ದೆ, ಆ ದುಡ್ಡನ್ನ ನಿನ್ನ ತಮ್ಮನೇ ಕತ್ಕೊಂಡೋಗಿರೋದು ಅಂತ ಭಯ ಕೊಡ್ದಾಗ ತುಂಬ ಕೋಪ ಬರುತ್ತೆ ಮೀನಾಗೆ. ನನ್ನ ತಮ್ಮನ ಮೇಲೆ ಸುಮ್ಮನೆ ಸುಮ್ಮನೆ ಆರೋಪ ಮಾಡಿದ್ರೆ ಚೆನ್ನಾಗಿರಲ್ಲ ಅತ್ತೆ ಅಂತ ಹೇಳ್ತಾರೆ. ಆಗ ಇಲ್ಲಿ ಶಾಂತಿ ಕನಕನ್ಗೆ ಭಯಕ್ಕೆ ಶುರು ಮಾಡ್ತಾಳೆ. ನೀನು ನಿನ್ನ ತಮ್ಮನಿಗೆ ಎಲ್ಲೆಲ್ಲಿ ಏನೇನಿದೆ ಅಂತ ಎಲ್ಲ ಎನ್ಕ್ವೈರಿ ಮಾಡಿಕೊಂಡು ಯಾವ್ಯಾವ ಜಾಗದಲ್ಲಿ ಯಾವ್ಯಾವ ವಸ್ತು ಇಟ್ಟಿದ್ದಾರೆ ಅಂತ ಕಳ್ತನ ಮಾಡೋಕ್ಕೆ ಆರೋಪ ಮಾಡ್ತಿತ್ತಾನೆ, ಕಳ್ತನ ಮಾಡೋಕ್ಕೆ ಹೇಳ್ಕೊಡ್ತಿತ್ತಾನೆ ಅಂತ ಶಾಂತಿ ಕನಕನಿಗೂ ಪಾಪ ತುಂಬ ಬೈದ್ಬಿಡ್ತಾಳೆ. ಈ ಕಡೆ ಏನೂ ಅರಿಯದ ಹಾಗೆ ಮನೋಜನೇ ಇದನ್ನು ಮಾಡಿರೋದು. ಆದರೆ ಮನೋಜ ಇಲ್ಲಿ ತನಗೇನು ಗೊತ್ತಿಲ್ಲದವ್ರಾಗೆ ಹೇಗೆ ನಿಂತ್ಕೊಂಡಿದ್ದಾನೆ? ಇದು ಕೆಲಸ ಮನೋಜಂದೇ ಆಗಿರುತ್ತೋ ಅಥವಾ ರೋಹಿಣಿದಾಗಿರುತ್ತೋ ಗೊತ್ತಿಲ್ಲ. ಆದರೆ ನೀವೆಲ್ಲ ಕಳ್ಳರ ಫ್ಯಾಮ್ಲಿ, ನೀವು ಕಳ್ತನ ಮಾಡೋಕ್ಕಂತ ಇಲ್ಲಿ ಬಂದಿರೋದಂತ ಪಾಪ ಮೀನನ್ ಎದುರಿಗೇನೆ ಮೀನನ ತಾಯಿನ, ತಮ್ಮನ್ನ, ತಂಗಿನ ಅವಮಾನ ಮಾಡ್ತಾರೆ. ಆಗ ಮನೋಜ ಪೊಲೀಸರಿಗೆ ಕಾಲ್ ಮಾಡು, ಇವಾಗಲೇ ಬರಲಿ ಅಂತ ಹೇಳ್ತಾರೆ. ಆಗ ಸೂರ್ಯನಿಗೆ ಕೋಪ ಬರುತ್ತೆ. ಕಳ್ಳ ಯಾರು ಅಂತ ಆಲ್ರೆಡಿ ಸೂರ್ಯನಿಗೆ ಗೊತ್ತಿರುತ್ತಲ್ಲ, ಕರ್ಸಿ ಇನ್ಸ್ಪೆಕ್ಟರ್ನ ಕರ್ಸು ಅಂತ ಸೂರ್ಯ ಅವ್ರು ಹೇಳ್ತಾರೆ. ಇಲ್ಲಿಗೆ ಇವತ್ತಿನ ಎಪಿಸೋಡ್ ವಿಡಿಯೋ ಪ್ರೊಮೋ ಎಂಡ್ ಆಗುತ್ತೆ. ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.